ಕನ್ನಡ ರಾಜ್ಯೋತ್ಸವದಲ್ಲಿ ಗಾಯಿತ್ರಿ ಬಡಾವಣೆಯ ಅಸೋಸಿಯೇಷನ್ ಅವರು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ, ಎಷ್ಟು ಸಂಭ್ರಮ ಇದೆ ನಿಮ್ಗೆ?
ಎಲ್ರಿಗೂ ಸಂಭ್ರಮ ಇದೆ, ಏನು ಒಬ್ರಿಗೆ ಅಂತ ಏನಿಲ್ಲ, ಎಲ್ರಿಗೂ ಇಡೀ ಕನ್ನಡ ನಾಡಿನ ಜನತೆಗೆ ಫುಲ್ ಕನ್ನಡ ರಾಜ್ಯೋತ್ಸವದ ಸಂಭ್ರಮ. ಎಲ್ಲರೂ ಪ್ರತಿ ಮನೆ ಎಲ್ಲ ಲೇಔಟ್ ನೋಡಿ ಎಷ್ಟು ಜನ ಭಾಗಿಯಾಗಿದ್ದಾರೆ. ಎಲ್ಲ ಲೇಔಟ್ ಅವರು ಪ್ರತಿ ಮನೆಯವರು ಬಂದು ಕನ್ನಡ ಧ್ವಜನ ಹಾರಿಸಿ ಭಾರತಾಂಬೆ ಕನ್ನಡ ತಾಯಿನ ಸ್ಮರಿಸ್ಕೊಂಡು ಎಲ್ಲ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ.
ಸರ್, ಹಾಗೆ ಎಲ್ಲ ಕನ್ನಡಿಗರ ಹೋರಾಟಗಳು ಕೂಡ ಬರೀ ಹೋರಾಟವಾಗಿ ಪಡಿಬೇಕಾಗಿದೆಯಲ್ಲ, ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು ಅಂತ?
ಹೋರಾಟ ಅಂದ್ರೆ ಏನು ಮಾಡಕ್ಕಾಗಲ್ಲ, ಅದು ರಾಜಕೀಯ ಆಗತ್ತೆ. ನಮ್ಮ ಕನ್ನಡ ಪರವಾಗಿ ಹೋರಾಟ ಮಾಡ್ಬೇಕೇ ಹೊರತು ನಾವು ಬೇರೆ ಇದ್ರ ಬಗ್ಗೆ ಮಾತಾಡಕ್ಕೆ ನಾವು ಹಕ್ಕಿಲ್ಲ. ಇದೇ ನಮ್ಮ ಕನ್ನಡ ನಾಡಿನ ಬಗ್ಗೆ ನಾವು ಎಲ್ಲ ಪ್ರತಿ ಮನೆಗೂ ಹೋಗಿ ಕನ್ನಡ ನಾಡು ಮತ್ತೆ ಕನ್ನಡ ಭಾಷೆ ಬಗ್ಗೆ ಜಾಗೃತಿ ಮೂಡಿಸ್ಬೇಕು.
ಇವತ್ತೇನು ಗಾಯಿತ್ರಿ ಬಡಾವಣೆಯವರು ಕನ್ನಡ ರಾಜ್ಯೋತ್ಸವನ ಆಯೋಜನೆ ಮಾಡಿದ್ದೀರಿ, ಆಯೋಜಕರಾಗಿ ತಾವು ಏನ್ ಹೇಳ್ತೀರಿ?
ನಾವು ಕನ್ನಡ ಆಗಿ ಕನ್ನಡ ನಾಡವಾಗಿ ಓಡಾಡಬೇಕು. ಹಂಗಾಗಿ ಇಲ್ಲಿ ನಮ್ಮ ಸಂಘದ ಪರವಾಗಿ ಎಲ್ಲರೂ ನಿಂತ್ಕೊಂಡು ಇಲ್ಲಿ ಒಂದು ಎಲ್ಲ ಕನ್ನಡ ಇದನ್ನು ಅಭಿವೃದ್ಧಿ ಪಡಿಸ್ಬೇಕು, ಕನ್ನಡದ ಇದು ಮಾಡಬೇಕು ಅಂದ್ಬಿಟ್ಟು ವಾರ್ಷಿಕೋತ್ಸವ ಮಾಡ್ತಾ, ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ.
ಸರ್, ವಾರ್ಷಿಕೋತ್ಸವ ಏನೋ ಮಾಡ್ತಾ ಇದ್ದೀರಿ, ಎಷ್ಟೊಂದ್ ಜನ ನಮ್ಮ ಕನ್ನಡ ನಾಡಿಗೆ ಬಂದು ಪರಭಾಷಿಗರು ಇಲ್ಲಿ ನೆಲೆ ಊರ್ತಾ ಇದ್ದಾರೆ, ನಮ್ಮನ್ನೇ ಎಲ್ಲೋ ಕನ್ನಡಿಗರನ್ನೇ ಎಲ್ಲೋ ಒಂದ್ ಕಡೆ ತುಳಿತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಅಲ್ಲ, ಇಲ್ಲೇ ಬಂದು ಕನ್ನಡ ನಾಡಿನಿಂದ ಹೊರಗಡೆ ಬಂದಿರೋರಿಗೆ ಬಂದು ನಾವು ಕನ್ನಡ ಕಲಿಸ್ಬಿಟ್ಟು ನಮ್ಮ ಜೊತೆನೆ ಅವ್ರನ್ನ ಮಡಿಕೊಂಡು ಬೆಳೆಸ್ಬೇಕು, ನಮ್ಮ ಕನ್ನಡ ಮುಂದೆ ಬರಬೇಕು ಅಂದ್ಬಿಟ್ಟು ನಾವು ಭಾವಿಸ್ತೀವಿ.
ಗಾಯಿತ್ರಿ ಬಡಾವಣೆಯಲ್ಲಿ ಕನ್ನಡ ರಾಜ್ಯೋತ್ಸವನ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಾ ಇದ್ದೀರಿ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಎಷ್ಟೋ ಜನ ಪರಭಾಷಿಗರು ಬಂದು ನಮ್ಮ ಕನ್ನಡ ನೆಲದಲ್ಲಿ ನೆಲೆಸ್ತಾ ಇದ್ದಾರೆ, ಅವರೇ ನಮ್ಮ ಮೇಲೆ ಎಲ್ಲೋ ಒಂದ್ ಕಡೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಕನ್ನಡ ಪರ ಹೋರಾಟಗಾರರು ಬರೀ ಹೋರಾಟವಾಗಿ ಇದನ್ನ ನಾವು ಕನ್ನಡಿಗರು ಹೋರಾಟವಾಗಿ ನಾವು ಪಡಿಬೇಕಾಗಿದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತ?
ಕರ್ನಾಟಕದಲ್ಲಿ ಯಾವತ್ತು ಕನ್ನಡನ ಯಾರು ತುಳಿಯಕ್ಕಾಗಲ್ಲ. ಅದು ಯಾವತ್ತಿದ್ರು ಪ್ರಥಮ ಸ್ಥಾನ ಕನ್ನಡಕ್ಕಿದೆ, ಅದನ್ನ ಯಾರು ತುಳಿಯಕ್ಕಾಗಲ್ಲ. ಬೇರೆ ಭಾಷೆಯವ್ರು ಯಾರೇ ಬರ್ಲಿ ಬಿಡ್ಲಿ, ಕನ್ನಡ ಕನ್ನಡವಾಗಿ ಉಳಿಯುತ್ತೆ. ಇವತ್ತು ಈ ಗಾಯಿತ್ರಿ ಬಡಾವಣೆ ನಿವಾಸಿಗಳ ಕ್ಷೇಮ ಸಂಘದಿಂದ ರಾಜ್ಯೋತ್ಸವ ಮಾಡಿದೀವಿ. MLA sir ಬರ್ಬೇಕಾಯ್ತು, ಸಮಯದ ಅಭಾವ ಇರೋದ್ರಿಂದ ಬಂದಿಲ್ಲ. ಮುಂದಿನ ಸಾರಿ ಅತಿ ಇನ್ನು ವಿಜೃಂಭಣೆಯಿಂದ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಬಡಾವಣೆಯಲ್ಲಿ ಕನ್ನಡ ರಾಜ್ಯೋತ್ಸವನ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಿದ್ದೀರಿ. ಆ ಆಚರಣೆಯಾಗಿ ಗಾಯತ್ರಿ ನಿವಾಸಿ ಬಡಾವಣೆಯಾಗಿ ನೀವು ಬಡಾವಣೆಯಾಗಿ ನೀವು ಏನೇ ಹೇಳ್ತೀರಿ?
ಗಾಯತ್ರಿ ಬಡಾವಣೆ ನಿವಾಸಿಗಳಾಗಿ ಇಲ್ಲಿ ಕನ್ನಡ ರಾಜ್ಯೋತ್ಸವ ನವೆಂಬರ್ ತಿಂಗಳಲ್ಲಿ ಆಚರಿಸಬೇಕಾಗಿ ಈ ಗಾಯತ್ರಿ ಬಡಾವಣೆಯಲ್ಲಿ ಈ ವರ್ಷ ಪ್ರಥಮ ವರ್ಷ ಆಚರಿಸ್ತಾ ಇರೋದು ತುಂಬಾ ಖುಷಿ ಆಗ್ತಿದೆ. ಲೇಔಟ್ ಅಲ್ಲಿ ಇದೆಲ್ಲ ಮಾಡ್ತಿದಾರಲ್ಲ, ಹಿಂಗೆ ಅಭಿವೃದ್ಧಿ ಆಗ್ಲಿ ಅಂತ.
ಪರ ಹೋರಾಟಗಾರರಾಗಿರ್ಬೋದು, ಕನ್ನಡ ಸಂಘಟನೆಗಳಲ್ಲಾಗಿರ್ಬೋದು, ಬರೀ ಕನ್ನಡ ರಾಜ್ಯೋತ್ಸವನ ನವೆಂಬರ್ ತಿಂಗಳಲ್ಲೇ ಆಯೋಜನೆ ಮಾಡ್ತಾ ಇದ್ದಾರೆ. ಸರಿ, ನವೆಂಬರ್ ತಿಂಗಳೇ ಅಷ್ಟೇನ ಕನ್ನಡ ರಾಜ್ಯೋತ್ಸವ ಮಾಡ್ಬೇಕಾಗಿರೋದು, ಇಲ್ಲ ಇಡೀ ವರ್ಷ ಕೂಡ ನಾವು ಕನ್ನಡ ರಾಜ್ಯೋತ್ಸವನ ಭಾಗವಹಿಸಬಹುದಾ? ಮತ್ತೆ ಎಲ್ಲಾ ಹೋರಾಟಗಳನ್ನು ನಾವು ಕನ್ನಡ ಪರ ಹೋರಾಟಗಾರರು ಯಾವುದೇ ಹೋರಾಟ ಮಾಡ್ಲಿ, ಈಗ ನಾಮಫಲಕಗಳಾಗಿರ್ಬೋದು, ಯಾವ್ದ್ರಲ್ಲೂ ಕೂಡ ಕನ್ನಡಿಗರ ಎಲ್ಲೋ ಒಂದ್ ಕಡೆ ತುಳಿತಾ ಇದ್ದಾರೆ ಅನ್ನಿಸ್ತಾ ಇದೆ. ಸೊ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಮೇಡಮ್, ಇದು ಕನ್ನಡ ರಾಜ್ಯೋತ್ಸವ ಏನಿದೆ, ನಾವು ಒಗ್ಗಟ್ಟಾಗಿದ್ದೀವಿ ಎನ್ನುವಂತ ಒಂದು ಸೂಚನೆ. ನವೆಂಬರ್ ತಿಂಗಳಲ್ಲ, ವರ್ಷ ಪೂರ್ತಿ ನಾವು ಆಚರಣೆ ಮಾಡ್ತಾ ಇರ್ತೀವಿ. ಆದ್ರೆ ಅಂದ್ರೆ ಜನ ಗೊತ್ತಾಗೋ ತರ ನಾವೇನ್ ಮಾಡ್ತೀವಿ ಅಂದ್ರೆ ನವೆಂಬರ್ ತಿಂಗಳಲ್ಲಿ ಮಾತ್ರ ಮಾಡ್ತೀವಿ. ವರ್ಷ ಪೂರ್ತಿ ನಾವೆಲ್ಲ ಕನ್ನಡಿಗರು ನಮ್ಮ ಸಂಭ್ರಮ ಆಚರಣೆ ಆಯ್ತಾ. ಬೇರೆ ಯಾರು ಕೂಡ ಬಂದು ನಮ್ಮನ್ನ ತುಳಿಯಕ್ಕಾಗಲ್ಲ. ನಾವ್ ಎಲ್ಲರೂ ಕೂಡ ಜಾಗ ಕೊಟ್ಟಿದ್ದೀವಿ. ನಮ್ಮನ್ನೆಲ್ಲ ಏನು ಅಂತಂದ್ರೆ ಈ ಕನ್ನಡ ಏನು ಅಂತಂದ್ರೆ ಎಲ್ಲರೂ ಕೂಡ ಜಾಗ ಕೊಟ್ಟಿದ್ದೀವಿ. ಸೊ ಅವ್ರನ್ನ ನಮ್ ಜೊತೆ ಇರ್ಸ್ಕೊಂಡು ಅವ್ರಿಗೂ ಕೂಡ ನಾವೇನಂದ್ರೆ ಕನ್ನಡನ ಕಲಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಕನ್ನಡಾಂಬೆಗೆ ಯಾವತ್ತು ಏನಂದ್ರೆ ಅವಮಾನ ಆಯ್ತು ಅಂತಂದ್ರೆ ಯಾರು ಕೂಡ ಸುಮ್ಮನೆ ಇರಲ್ಲ. ಯಾಕೆಂದ್ರೆ ಇವತ್ತು ನಿಮ್ಗೆ ಗೊತ್ತಿದೆ, ಒಂದು ಗಲ್ಲಿ ಗಲ್ಲಿನೂ ಕೂಡ ಏನಂತಂದ್ರೆ ನಾವು ಕನ್ನಡ ಧ್ವಜನ ಹಾರಿಸ್ತಾ ಇದೀವಿ, ಮತ್ತೆ ಕನ್ನಡ ರಾಜ್ಯೋತ್ಸವನ ಆಚರಿಸಿ. ಇದೇನು ಅಂತಂದ್ರೆ ಒಂದು ಒಗ್ಗಟ್ಟಿನ ಸಂಕೇತ. ನಾವೆಲ್ಲರೂ ಈಗ ಗಾಯತ್ರಿ ಲೇಔಟ್ ಅಷ್ಟೇ ಅಂತಲ್ಲ, ಕರ್ನಾಟಕ ಪೂರ್ತಿ ಏನೋ ಎಲ್ಲಾ ಕಡೆ ಕೂಡ ಇದೇ ತಾನೇ ಸಂಭ್ರಮಾಚರಣೆ ನಡೀತಾ ಇದೆ ಅಲ್ವಾ. ಅದೇ ತಾನೇ ಏನು ಅಂತಂದ್ರೆ ಯಾವುದೇ ಜನ ಏನಂದ್ರೆ ಕನ್ನಡಿಗರಿಗೆ ಏನು ಅಂತಂದ್ರೆ ಹೃದಯಪೂರ್ವಕ ಏನು ಅಂತಂದ್ರೆ ಎಲ್ಲರೂ ಕೂಡ ಜಾಗ ಕೊಟ್ಟಿದೀವಿ. ಹಂಗಂತೇಳಿ ಯಾರ ದಬ್ಬಾಳಿಗೆ ಕೂಡ ನಾವು ಒಳಗಾಗಿಲ್ಲ.
ಶಿವರಿ ನಿಂತ್ಕೊಳ್ಳಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.